ಗ್ರಾಮೀಣ ಮಟ್ಟದಲ್ಲಿ ಮಹಿಳೆಯರು ಸಾಮಾಜಿಕ ಹಾಗೂ ಆರ್ಥಿಕವಾಗಿ ಸಬಲರಾಗುವಂತೆ ಸರ್ಕಾರದ ಅನೇಕ ಯೋಜನೆಗಳಿದ್ದು ಅವುಗಳನ್ನು ಗ್ರಾಮೀಣ ಪ್ರದೇಶದ ಜನರಿಗೆ ತಲುಪುವಂತೆ ಮಾಡುವುದು ನಿಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದು ಶಾಸಕ ಟಿ ರಘುಮೂರ್ತಿ ಕಿವಿಮಾತು ಹೇಳಿದ್ದಾರೆ.
ಓಕೆ, ಅಲ್ಲಿ ಅಲ್ಲಿ ದೂರ ಇದ್ರೆ ಏನ್ ಮಾಡ್ಬೇಕು? ಕೆಲಸ ಕೆಲಸ ಇವಾಗ ಒಂದು ಹಳ್ಳಿ, ಈ ಪರಶುರಾಂಪುರದಲ್ಲಿ ಇದೆ ಕೆಲಸ ಎಷ್ಟು ದೂರ ಇದೆ, ಎಲ್ಲಿ ಇರ್ಬೇಕು, ಏನ್ ಮಾಡ್ಬೇಕು ಅವ್ರು? ಐದು ಕಿಲೋಮೀಟರ್ ಆಯ್ತು. ಐದು ಕಿಲೋಮೀಟರ್ ಹೆಂಗ್ ಹೋಗ್ಬೇಕು ಅವರು? ಐದು ಕಿಲೋಮೀಟರ್
ಐದು ಕಿಲೋಮೀಟರ್ ಎಲ್ಲ ವೆಹಿಕಲ್ ವ್ಯವಸ್ಥೆ.
ತಡ್ರಿ ತಡ್ರಿ ತಡ್ರಿ. ಈಗ ಐದು ಕಿಲೋಮೀಟರ್ ಇರ್ತದೆ, ಒಂದು ಒಂದು ಪಂಚಾಯತ್ ಹೆಡ್ ಕ್ವಾರ್ಟರ್ಸ್ನಾಗ ಇರ್ತದೆ, ಪಂಚಾಯತರೆಲ್ಲ ಬರ್ಬೋದು. ಅವಾಗ ಅಲ್ಲಿಂದ ಎರಡು ಕಿಲೋಮೀಟರ್ ಮೂರು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಾ? ಏನಿದೆ ಅಲ್ರಿ, ಐದು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಾ? ಏ ಪಿ ಡಿ ಒ ಯಾರಿದಾರ್ರಿ? ಅಲ್ಲ, ಪ್ರಾಕ್ಟಿಕಲ್ ಆಗಿ ಹೇಳಿ. ಏ ಅಷ್ಟು ದೂರ.
ನಗರದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಗ್ರಾಮೀಣ ಅಭಿವೃದ್ಧಿ ಆಯುಕ್ತಾಲಯ, ಪಂಚಾಯತ್ ರಾಜ್ ಇಲಾಖೆ, ಗ್ರಾಮ ಸ್ವರಾಜ್ ಅಭಿಯಾನ, ಜಿಲ್ಲಾ ಹಾಗೂ ತಾಲೂಕು ಪಂಚಾಯತ್ ಇವರ ಸಂಯುಕ್ತ ಆಶ್ರಯದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ ಅಡಿ ಕಾಯಕ ಬಂಧುಗಳ ತರಬೇತಿ ಮುಕ್ತಾಯ ಸಮಾರಂಭದಲ್ಲಿ ಪ್ರಮಾಣ ಪತ್ರ ವಿತರಿಸಿ ಮಾತನಾಡಿದರು. ಈ ವೇಳೆ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯತಿ ಇಒ ಶಶಿಧರ್ ಮಾತನಾಡಿದರು. ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಗದ್ದಿಗೆ ತಿಪ್ಪೇಸ್ವಾಮಿ, ನರೇಗಾ ಸಹಾಯಕ ನಿರ್ದೇಶಕ ಸಂತೋಷ್, ಸಂಪತ್ ಕುಮಾರ್, ನಗರಸಭೆ ಸದಸ್ಯರು ಹಾಗೂ ಕಾಯಕ ಬಂಧುಗಳು ಉಪಸ್ಥಿತರಿದ್ದರು.
ಅಕೌಂಟು ಎಲ್ಲವೂ ಪರಿಶೀಲನೆ ಮಾಡ್ಕೊಂತರ ಜೊತೆಗೆ ಕೆಲಸ ನಿರ್ವಹಣೆ ಹಚ್ಕೊಡ್ಬೇಕು ಕೆಲಸನ. ಅದ್ರ ಜೊತೆಗೆ ಎನ್ ಎಮ್ ಎಮ್ ಎಸ್ ಅದೇನು ಮೊಬೈಲ್ ಅಟೆಂಡೆನ್ಸ್ ಇದೆಯೋ ಅವ್ರದ್ದು ಹೆಸರು, ಜಾಬ್ ಕಾರ್ಡ್ ಕರೆಕ್ಟಾಗಿ ಇದೆಯವಲ್ಲ ಅದನ್ನೆಲ್ಲ ಪರಿಶೀಲಿಸಿ ಅಟೆಂಡೆನ್ಸ್ ಕೊಡಬೇಕು. ಕೆಲಸ ಅಳತೆ ಮಾಡಿ ಕೆಲಸ ಮಾಡಿಸ್ಬೇಕು. ಕೆಲಸದ ಹತ್ರ ಮತ್ತು ನೀರು, ನೆರಳು, ನೀರಿನ ವ್ಯವಸ್ಥೆ ಇಷ್ಟನ್ನು ಮಾಡಬೇಕು.